ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಕೂಡ ನಾನು ನಿಮಗೋಸ್ಕರ ಒಂದು ಯೂಸ್ಫುಲ್ ಆದಂಥ ವೀಡಿಯೋನ ತಂದಿದ್ದೀನಿ. ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾರ್ಯಾರು ಮನೆಯನ್ನು ನಿಂತು ಅವರೇ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ದೀರೋ ಅಂಥವ್ರಿಗೆ ನನ್ನ ವೀಡಿಯೋಸ್ ತುಂಬಾ ಯೂಸ್ಫುಲ್ ಆಗುತ್ತೆ. ಇವತ್ತು ಕೂಡ ಅಂಥದ್ದೇ ಒಂದು ವೀಡಿಯೋನ ತಂದಿದ್ದೀನಿ. ಫ್ರೆಂಡ್ಸ್, ನಮ್ಮ ಸೈಟ್ ಮೆಜರ್ಮೆಂಟ್ ಬಂದ್ಬಿಟ್ಟು 30-40 ವೆಸ್ಟ್ ಫೇಸಿಂಗ್ ಸೈಟು. ಇದರಲ್ಲಿ ನಮಗೆ 12 ಪಿಲ್ಲರ್ಗಳು ಬರುತ್ತೆ. 12 ಪಿಲ್ಲರ್ಗಳ ಎಲ್ಲರೂ ಕೂಡ 4x5 ಮೆಜರ್ಮೆಂಟ್ನಲ್ಲಿದೆ. 2 ಪಿಲ್ಲರು ನಮಗೆ ಇನ್ಸೈಡ್ the ಸಂಪು ಬರುತ್ತೆ, ಇನ್ನು ಉಳಿದಂಥ ಪಿಲ್ಲರ್ಗಳೆಲ್ಲ ಸೈಡ್ನಲ್ಲಿ ಬರುತ್ತೆ. ಗುಂಡಿಗಳ ಮೆಜರ್ಮೆಂಟ್ ಬಂದ್ಬಿಟ್ಟು 4x5, 4ಕ್ಕೆ 5 ಅಡಿ ಮೆಜರ್ಮೆಂಟ್ನಲ್ಲಿ ನಾವು ಗುಂಡಿಗಳನ್ನು ಮಾಡಿಸಿದ್ದೀವಿ. ಡೀಪ್ ಮೆಜರ್ಮೆಂಟ್ ಬಂದ್ಬಿಟ್ಟು 5 ಅಡಿ ಇದೆ. ಈ ಎಲ್ಲ ಪಿಲ್ಲರ್ಗಳ ಸೈಜು ಅದೇ ಇದೆ. ಸಂಪ್ನಲ್ಲಿ ಡೀಪ್ ಇರೋದ್ರಿಂದ ಅದು ಆಳದಲ್ಲಿ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಪಿಲ್ಲರ್ಗಳನ್ನು ಹೇಗೆ ರೈಸ್ ಮಾಡ್ತಾರೆ ಮತ್ತು ಆ ಕಂಬಿಗಳನ್ನು ಹೇಗೆ ಕಟ್ಕೊಳ್ತಾರೆ ಮತ್ತು ಬೆಡ್ಗಳು, ಪಿಲ್ಲರ್ಗಳನ್ನು ರೈಸ್ ಮಾಡೋದಕ್ಕೆ ಅಡೀಲಿ ಬೆಡ್ನ ಹಾಕ್ತಾರೆ, ಅದನ್ನು ಯಾವ ರೀತಿ ಕಂಬಿಗಳನ್ನು ಕಟ್ಕೊಂಡು ಆ ಬೆಡ್ಗಳನ್ನು ಪ್ರಿಪೇರ್ ಮಾಡ್ಕೊಳ್ತಾರೆ, ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಕಂಬಿಗಳು ಅಂದರೆ ಸ್ಟೀಲ್ಗಳನ್ನು ಪರ್ಚೇಸ್ ಮಾಡಿರೋದು A1 gold ಕಂಪ್ನಿಯ ಸ್ಟೀಲ್ನ ಪರ್ಚೇಸ್ ಮಾಡಿರೋದು. A1 gold 550 DMT ಕಂಬಿಗಳನ್ನು ಪರ್ಚೇಸ್ ಮಾಡಿದ್ದೀನಿ. ನೋಡಿ, ನಾನು ಇದನ್ನು ಪರ್ಚೇಸ್ ಮಾಡಿದಾಗ ಪರ್ kg rate ಬಂದ್ಬಿಟ್ಟು 62 ರುಪೀಸ್ ಇತ್ತು. ಈಗ ಅದೇ ರೇಟಲ್ಲಿ ಓಡ್ತಾ ಇದೆ. ಇನ್ನು ಕಮ್ಮಿನೂ ಕೂಡ ಆಗಿರ್ಬೋದು, ಒಂದು 2 ರೂಪಾಯಿ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಫ್ರೆಂಡ್ಸ್, ಈಗ ನೋಡಿ, ಇವರು ಬೆಡ್ಗಳನ್ನು ರೆಡಿ ಮಾಡ್ಕೊಳ್ಳಿಕ್ಕೆ 4.5 ಅಡಿ ಲೆಂತ್ಗೆ ಇವರು ಕಟ್ ಮಾಡ್ಕೊಳ್ತಾ ಇದ್ದಾರೆ ಕಂಬಿಗಳನ್ನು. ಇವರು 12 mm ಕಂಬಿಗಳನ್ನು ಕಟ್ ಮಾಡಿಕೊಂಡು ಬೆಡ್ಗಳನ್ನು ರೆಡಿ ಮಾಡ್ಕೊಳ್ತಾರೆ. ಬೆಡ್ಗಳನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ತಾರೆ ಅನ್ನೋ ಇನ್ಫಾರ್ಮೇಷನ್ನು ಕಂಪ್ಲೀಟಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನೀವು ಕಂಬಿಗಳನ್ನು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ನೀವು ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತೊಗೊಂಡಿರಿ. ಎಷ್ಟು mm ಬೇಕು, ಏನು ಎತ್ತ ಅಂತೇಳ್ಬಿಟ್ಟು ನಿಮ್ಮ ಕಂಬಿ ಕಟ್ಟೋರು ಏನಿರ್ತಾರೆ ಅವ್ರ ಕಡೆಯಿಂದ ತೊಗೊಂಡು ನಂತರ ಸ್ಟೀಲ್ ಶಾಪ್ಗೆ ಹೋಗ್ಬಿಟ್ಟು ನೀವು ಆ ಮೆಜರ್ ಡೀಟೇಲ್ಸ್ಗಳನ್ನು ಹೇಳಿದ್ರೆ ಅವ್ರು ನಿಮಗೆ ಆ ಬಂಡಲ್ಸ್ಗಳನ್ನು ಕೊಡ್ತಾರೆ. ನೋಡಿ, ಇಲ್ಲಿ ಈಗ ಬೆಡ್ಗಳನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ನೀಟಾಗಿ ಕಂಬಿಗಳನ್ನು ಜೋಡಿಸ್ಕೊಳ್ತಾ ಇದ್ದಾರೆ. ಈ ಜೋಡಿಸ್ಕೊಂಡಿದ್ದಾದಮೇಲೆ ಅದನ್ನು ಟೈ ಮಾಡ್ಕೊಳ್ತಾರೆ ಬೈಂಡಿಂಗ್ ವೈರ್ನ ತೊಗೊಂಡು. ನಮಗೆ ಇದೇ ರೀತಿಯಾದ ಬೆಡ್ಡಿಂಗ್ಗಳನ್ನು ಮಾಡ್ಕೊಳ್ಬೇಕು ಅಂದರೆ 12 ಬೆಡ್ಡಿಂಗ್ಗಳನ್ನು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ 12 ಪಿಲ್ಲರ್ಗಳು ನಮ್ಮ ಮನೆಗೆ ರೈಸ್ ಆಗಬೇಕಾಗಿರೋದು ಆ್ಯಸ್ ಪರ್ the planning. ಅದಕ್ಕೋಸ್ಕರ 12 ಬೈಂಡಿಂಗ್, 12 ಬೆಡ್ಡಿಂಗ್ಗಳನ್ನು ಬೈಂಡಿಂಗ್ ಮಾಡ್ಕೋಬೇಕು ಮತ್ತು 12 ಪಿಲ್ಲರ್ಗಳನ್ನು ಬೈಂಡಿಂಗ್ ಮಾಡ್ಕೋಬೇಕು. ಇದು ಒಂದು ದಿನದಲ್ಲಿ ಅಥವಾ 2 ದಿನದಲ್ಲಿ ಇವರು ಕಂಬಿ ಕಟ್ಟೋರಂಥ ಕೆಲಸಗಳು ಮುಗಿಯುತ್ತೆ. ಜಾಸ್ತಿ ಜನ ಇತ್ತು ಅಂದರೆ ಬೇಗನೆ ಮುಗಿಸ್ತಾರೆ. 2 ಟೀಮ್ ಮಾಡ್ಕೊಳ್ತಾರೆ. ಒಂದು ಪಿಲ್ಲರ್ ರೈಸ್ ಮಾಡಿ ಒಂದು ಪಿಲ್ಲರ್ ಅವರು ಮಾಡ್ಕೊಳ್ತಾ ಇರ್ತಾರೆ, ಇನ್ನೊಬ್ಬರು ಬೆಡ್ಡಿಂಗ್ನ ಕಟ್ಕೊಳ್ತಾ ಇರ್ತಾರೆ. ಜಾಸ್ತಿ ಜನ ಇತ್ತು ಅಂದರೆ ಬೇಗ ಕೆಲಸ ಮುಗಿಯುತ್ತೆ, ಇಲ್ಲಾಂದರೆ 2 ದಿನ ಆದರೂ ಹಿಡಿಯುತ್ತೆ ಈ ವರ್ಕು. ನೋಡಿ, ಇವ್ರು ಬಂದ್ಬಿಟ್ಟು ಈ ಸೆಕೆಂಡ್ ಟೀಮ್ ಇದು ಬಂದ್ಬಿಟ್ಟು ಪಿಲ್ಲರ್ಗಳಿಗೆ ಬೇಕಾದಂಥ 16 mm ಮತ್ತು 12 mmನ ಕಾಂಬಿನೇಷನ್ನಲ್ಲಿ ಪಿಲ್ಲರ್ನ ಮಾಡ್ಕೊಳ್ತಾ, ಪಿಲ್ಲರ್ಗೆ ಬೇಕಾದಂಥ ಸ್ಟೀಲ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಎಲ್ ಶೇಪಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಯಾಕಂದರೆ ಬಾಟಮಲ್ಲಿ ನಿಮಗೆ ಗ್ರಿಪ್ ಬೇಕು ಅಂದರೆ ಈ ಥರ ಬೆಂಡಿಂಗ್ ಮಾಡಿಕೊಂಡ್ರೇ ಗ್ರಿಪ್ ಸಿಗೋದು ಪಿಲ್ಲರ್ಸ್ಗೆ. ಆದ್ದರಿಂದ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದಾರೆ. ಫ್ರೆಂಡ್ಸ್, ಆದಷ್ಟು ನೀವು 16 mm ಕಂಬಿಗಳನ್ನು ಯೂಸ್ ಮಾಡಿ ಮತ್ತು 12 mm ಕಾಂಬಿನೇಷನಲ್ಲಿ ಯೂಸ್ ಮಾಡಿ. ಯಾರಾದರೂ ಮೋರ್ ದ್ಯಾನ್ 4 ಫ್ಲೋರ್ಸ್ ಹೋಗ್ತೀರಾ ಅಂತ ಹೇಳಿದರೆ ಅವರು ಮಾತ್ರ 20 mm ಕಂಬೀಸ್ನ ಮಾತ್ರ ಯೂಸ್ 20 mm ಕಂಬೀಸ್ನ ಯೂಸ್ ಮಾಡಿ. ಅದರ್ವೈಸ್ ನೀವು ಬರೀ 3 ಫ್ಲೋರ್ಸ್ ಎಲ್ಲ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೆ 20 mm ಯೂಸ್ ಮಾಡಿದ್ರೆ ವೇಸ್ಟ್ ಆಫ್ the amount ನನ್ನ ಪ್ರಕಾರ. ಸಾಕು 16 mm ಮತ್ತು 12 mm ಕಾಂಬಿನೇಷನಲ್ಲಿ ಯೂಸ್ ಮಾಡಿದಾಗ ನಿಮಗೆ ಬಿಲ್ಡಿಂಗ್ ಸ್ಟ್ರೆಂತ್ ಬಂದೇ ಬರುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಆದ್ದರಿಂದ ನನ್ನ ಪ್ರಕಾರ ಅಷ್ಟು ಸಾಕು. ನೋಡಿ, ಈಗ ಬೆಡ್ಗಳನ್ನು ಇವರು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈಗ ನಮಗೆ ಬೇಕಾಗಿರೋದು 12 ಬೆಡ್ಸ್. ನೋಡಿ, ಆಲ್ಮೋಸ್ಟ್ ಅರ್ಧ ಬೆಡ್ಗಳನ್ನು ರೆಡಿ ಮಾಡಿಬಿಟ್ಟಿದ್ದಾರೆ ಇವರು. ನೋಡಿ, ಈ ರೀತಿಯಾಗಿ ಬೆಡ್ ರೆಡಿಯಾಗಿದೆ. ಪಿಲ್ಲರ್ ಗುಂಡಿ ಒಳಗಡೆ ಇದನ್ನು ಇಳಿಸ್ಕೊಳ್ತಾರೆ. ನಂತರ ಇದನ್ನು ಈಗ ಇದು ಎಲ್ಲ ಟೈ ಮಾಡಾದಮೇಲೆ ಇದು ಕಾರ್ನರ್ಸ್ ಬರುತ್ತೆ. ಈ ಕಾರ್ನರ್ಸ್ಗಳನ್ನೆಲ್ಲ ಇವರು ಕಂಬಿಗಳಲ್ಲಿ ಈ ಥರ ಬೆಂಡ್ ಮಾಡ್ಕೊಳ್ತಾರೆ. ಯಾಕಂದರೆ ಗ್ರಿಪ್ ಬೇಕಾಗುತ್ತೆ ಗುಂಡಿ ಒಳಗಡೆ. ಅದು ಲೆಂತ್ ಹಂಗೆ ಬಿಟ್ಟರೆ ಅದು ಗುಂಡಿ ಒಳಗಡೆ ಸರಿಯಾಗಿ ಇಳಿಯೋದಿಲ್ಲ ಮತ್ತು ಕಾಂಕ್ರೀಟು ಕೂಡ ಕಚ್ಕೊಳ್ಳೋದಿಲ್ಲ. ಆದ್ದರಿಂದ ಈ ರೀತಿಯಾಗಿ ಬೆಂಡ್ಗಳನ್ನು ಮಾಡಿಕೊಂಡ್ರೆ ಒಳ್ಳೆ ಸ್ಟ್ರೆಂತಿಯಾಗಿ ಬಿಲ್ಡಿಂಗ್ ರೈಸ್ ಆಗುತ್ತೆ ಮತ್ತು ಕಾಂಕ್ರೀಟು ಕೂಡ ಚೆನ್ನಾಗಿ ಇದಕ್ಕೆ ಅಡ್ಜಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಬೆಂಡ್ಗಳನ್ನು ಮಾಡ್ಕೊಳ್ತಾರೆ. ಫ್ರೆಂಡ್ಸ್, ನೀವು ಮನೆ ಕಟ್ಟಬೇಕಾದ್ರೆ ಆದಷ್ಟು ಯಾರು ಅಲ್ಲಿ ನಿಂತ್ಕೊಂಡು ಕನ್ಸ್ಟ್ರಕ್ಷನ್ಸ್ ಮಾಡಿಸ್ತಾ ಇರ್ತೀರ ಅವರಿಂಥ ಜಾಗಗಳಲ್ಲಿ ನಿಂತ್ಕೊಂಡ್ರೆ ಅವ್ರಿಗೂ ಸ್ವಲ್ಪ ಭಯ ಇರುತ್ತೆ, ನೀಟಾಗಿ ಕೆಲಸ ಮಾಡ್ತಾರೆ. ನೋಡಿ, ಇದು ಬಂದ್ಬಿಟ್ಟು ರಿಬ್ಬನ್ಸು. ಈ ಪಿಲ್ಲರ್ಗಳಿಗೆ ಈ ಕಾಲಮ್ಸ್ ಏನು ಬರುತ್ತೆ, ಈ ಕಾಲಮ್ಸ್ ಸುತ್ತಲೂ ಕೂಡ ಇದನ್ನು ಟೈ ಮಾಡ್ತಾರೆ. ಆವಾಗ ಸ್ಟ್ರೆಂತ್ ಚೆನ್ನಾಗಿರುತ್ತೆ. ನೋಡಿ, ಆದಷ್ಟು ಹೆಚ್ಚಿನದಾಗಿ ಈ ರಿಬ್ಬನ್ಸ್ಗಳನ್ನು ಟೈ ಮಾಡಿಸಿ. ಮತ್ತು ಕೆಲವರು ಹಂಗಂಗೆ ಲೂಸ್ ಲೂಸಾಗಿ ಮಾಡ್ತಾರೆ. ಯಾರು ನಿಂತ್ಕೊಂಡಿರ್ತಾರೋ ಒಂಚೂರು ಅಬ್ಸರ್ವ್ ಮಾಡಿ. ನೀವು ನಿಂತಿದ್ರೆ ಸಾಕು, ಅವ್ರಿಗೆ ಸ್ವಲ್ಪ ಭಯ ಇರುತ್ತೆ. ಆಗಾಗ ಬಂದು ನೋಡ್ತಾ ಇರಿ, ಚೆನ್ನಾಗಿ ಟೈ ಮಾಡಲಿಕ್ಕೆ ಹೇಳಿ. ನೋಡಿ, ಈಗ ಕೆಳಗಡೆ ಬಾಟಮಲ್ಲಿ ಇದನ್ನು ಹಾಕಿ ಈಗ ಪಿಲ್ಲರ್ಗಳನ್ನು ನಿಲ್ಲಿಸಿದ್ದಾರೆ. ನೋಡಿ, ಬಾಟಮ್ಗೆಲ್ಲ ಇವರು ಬೆಡ್ಡಿಂಗ್ ಕೆಳಗಡೆ ಇವರು ಪ್ಯಾಕಿಂಗ್ನ ಕೊಟ್ಟಿದ್ದಾರೆ. ನೋಡಿ, ಈಗ ಒಂದು 2-3 ಪಿಲ್ಲರ್ ನಿಂತಿದೆ. ಈಗ 4ನೇ ಪಿಲ್ಲರ್ನ ನಿಲ್ಲಿಸ್ತಾ ಇದ್ದಾರೆ. ಪಿಲ್ಲರ್ ನಿಲ್ಲಿಸೋಕ್ಕಿಂತ ಮುಂಚೆ ಇಲ್ಲಿ ಮಾರ್ಕಿಂಗ್ ಎಲ್ಲ ಮಾಡ್ಕೊಂಡಿರ್ತಾರೆ. ಅದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ಮುಂದಿನ ವಿಡಿಯೋದಲ್ಲಿ ಪಿಲ್ಲರ್ಗೆ ಯಾವ ರೀತಿ ಮಾರ್ಕಿಂಗ್ ಮಾಡಿಕೊಂಡು ಅದನ್ನು ನಿಲ್ಲಿಸಿರ್ತಾರೆ ಅನ್ನೋದನ್ನು ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತೀನಿ. ಫ್ರೆಂಡ್ಸ್, ಇದೇ ರೀತಿಯಾದ ಯೂಸ್ಫುಲ್ ವಿಡಿಯೋಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.